100 ಕೌರವರ ತಾಯಿ ಗಾಂಧಾರಿಯು 2 ದೀರ್ಘ ವರ್ಷಗಳ ಗರ್ಭಧಾರಣೆಯ ನಂತರ ಕೇವಲ ಒಂದು ಮಾಂಸದ ಗಡ್ಡೆ ಹೆತ್ತಳು ಎಂದರೆ ನೀವು ನಂಬ್ತೀರಾ? ಈ ಭೀಕರ ಹಾಗೂ ಅಸ್ವಾಭಾವಿಕ ಘಟನೆ ನೋಡಿದ ಎಲ್ಲರೂ ಭಯದಿಂದ ಮೂಕರಾಗಿ ತಕ್ಷಣ ಮಹರ್ಷಿ ವ್ಯಾಸನಿಗೆ ಬರಹೇಳಿದರು. ನಡೆದಿದ್ದೇನೆಂದ್ರೆ, ಗಾಂಧಾರಿಯ ಪಾತಿವ್ರತ್ಯ ಮೆಚ್ಚಿ ಮಹರ್ಷಿ ವ್ಯಾಸರು ಅವಳಿಗೆ 100 ಬಲಿಷ್ಠ ಪುತ್ರರಾಗುವಂತೆ ವರವನ್ನು ನೀಡಿದ್ದರು. ಆದರೆ ಅವಳ ಗರ್ಭಧಾರಣೆಯು 2 ವರ್ಷಗಳವರೆಗೆ ಮುಂದುವರಿಯಿತು. ಪಾಂಡುರಾಜನ ಪತ್ನಿ ಕುಂತಿ ಯುಧಿಷ್ಠಿರನಿಗೆ ಜನ್ಮ ನೀಡಿದಾಳೆ ಎಂಬ ಸುದ್ದಿ ಅವಳಿಗೆ ತಲುಪಿತು. ನಿರಾಶೆಯಿಂದ ಗಾಂಧಾರಿಯು ತನ್ನ ಗರ್ಭವನ್ನು ತಾನೇ ಹೊಡೆದುಕೊಂಡಳು. ಇದರ ಪರಿಣಾಮ ಒಂದು ದೊಡ್ಡ ಬೂದು ಮತ್ತು ನಿರ್ಜೀವ ಮಾಂಸದ ಮುದ್ದೆಯು ಹೊರಬಂದಿತು. ಈ ವಿಚಿತ್ರ ಘಟನೆಯನ್ನು ಕೇಳಿದ ಋಷಿ ವ್ಯಾಸರು ಗಾಂಧಾರಿಗೆ 101 ಮಣ್ಣಿನ ಮಡಿಕೆಗಳನ್ನು ಸಿದ್ಧಪಡಿಸಿ ಅದನ್ನು ತುಪ್ಪದಿಂದ ತುಂಬುವಂತೆ ಸೂಚಿಸಿದರು. ನಂತರ ವ್ಯಾಸರು ತಮ್ಮ ದೈವಿಕ ಶಕ್ತಿಯಿಂದ ಆ ದೊಡ್ಡ ಮಾಂಸದ ಮುದ್ದೆಯನ್ನು 101 ಸಣ್ಣ ತುಂಡುಗಳಾಗಿ ವಿಂಗಡಿಸಿ ಪ್ರತಿ ತುಂಡನ್ನು ಒಂದೊಂದಾಗಿ ಮಡಿಕೆಯಲ್ಲಿ ಇಟ್ಟರು. ನಂತರ ಮಡಿಕೆಗಳನ್ನು ಎಚ್ಚರಿಕೆಯಿಂದ ಮುಚ್ಚಿ ಪೋಷಿಸಲಾಯಿತು. ಒಂದು ನಿರ್ದಿಷ್ಟ ಸಮಯದ ನಂತರ ಮಣ್ಣಿನ ಮಡಿಕೆಗಳು ಒಂದೊಂದಾಗಿ ಜೀವ ನೀಡಲಾರಂಭಿಸಿದವು. ಒಂದರ ನಂತರ ಒಂದಂತೆ ಹಿರಿಯ ಮಗ ದುರ್ಯೋಧನದಿಂದ ಆರಂಭಗೊಂಡು ದುಶ್ಶಾಲ ಎಂಬ ಮಗಳೊಂದಿಗೆ 100 ಗಂಡು ಮಕ್ಕಳು ಮತ್ತು ಒಬ್ಬ ಮಗಳು ಜನಿಸಿದರು. ಹೀಗೆ 100 ಕೌರವರ ಅಸಾಮಾನ್ಯ ಜನನವು ಮಹಾಭಾರತದ ಒಂದು ಪ್ರಮುಖ ಘಟನೆಯಾಗಿತ್ತು. ಈ ತರದ ಜನ್ಮದ ಬಗ್ಗೆ ನಿಮ್ಗೇನನ್ಸುತ್ತೆ? ಕಾಮೆಂಟ್ಸ್ ಅಲ್ಲಿ ತಿಳಿಸಿ. ಹೆಚ್ಚಿನ ಕಥೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ.